Hello guys, welcome back to my channel. ನೋಡಿ, ಈ ವಿಡಿಯೋದಲ್ಲಿ ನಾನು ಆ್ಯಕ್ಚುಲಿ ಈ ಅಂಗಡಿಲಿರೋ ಎಲ್ಲ ಜ್ಯುವೆಲ್ರಿನ ನೀಟಾಗಿ ಕ್ಲಿಯರಾಗಿ ನಿಮಗೆ ತೋರಿಸಿದ್ದೀನಿ. ಸೊ ಕೊನೆವರೆಗೂ ನೀವು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಆ್ಯಂಡ್ ಹಾಗೆ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಆಫ್ಕೋರ್ಸ್ ಚಿನ್ನ ಹಾಕೊಂಡ್ಮೇಲೆ ಚೆನ್ನಾಗಿ ಕಾಣಿಸ್ಲೇಬೇಕಲ್ವಾ. ಹಾಗೆ ನಂದು ಒಡವೆಗಳೆಲ್ಲ ಹೇಗಿದೆ, ಲಾಂಗ್ ಚೈನ್ ಆಗಿರ್ಬೋದು ಆ್ಯಂಡ್ ಬಳೆ ಮತ್ತು ಇಯರಿಂಗ್ ಎಲ್ಲ ಹೇಗಿದೆ ಅಂತ ಹೇಳಿ ನಿಮಗೆ.
ನಮಸ್ತೆ ಗಾಯ್ಸ್. ಸೊ ಇವತ್ತು ನಾವು ಎಲ್ಲಿದ್ದೀವಿ ಅಂತಂದ್ರೆ ರಾಜ್ಶ್ರೀ ಜ್ಯುವೆಲರ್ಸ್. ಅದು ಎಲ್ಲಿ ಬರುತ್ತೆ ಅಂದ್ರೆ ಮೈಸೂರಲ್ಲಿ ಶ್ರೀರಾಮ್ಪುರ ರೋಡ್ ಅಂಡ್ ವಿವೇಕಾನಂದ ಸರ್ಕಲ್ ಹತ್ರ ಬರುತ್ತೆ. ನಾನು ನಿಮಗೆ ಅಡ್ರೆಸ್ ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಸೊ ನಿಮ್ಗೆ ಏನು ಕನ್ಫ್ಯೂಷನ್ ಇರಲ್ಲ. ಸೊ ಇಲ್ಲಿ ಏನು ಸ್ಪೆಷಲ್ ಅಪ್ಪ ಅಂತಂದ್ರೆ, ಸೊ ನೀವು ನೋಡ್ಬೋದು, I have dressed and I am wearing long chain and short chain ಎಲ್ಲ. ಸೊ ಇದೆಲ್ಲ ಬಂದು ಬ್ರೈಡಲ್ ಸೆಟ್ಟು. ನಿಮಗೆ ಲೈಟ್ ವೆಯ್ಟಲ್ಲಿ, ಕಡಿಮೆ ಗ್ರಾಮ್ಸಲ್ಲಿ, ಸೊ ರೀಸನಬಲ್ ರೇಟಲ್ಲಿ ನಿಮಗೆ ಸಿಗುತ್ತೆ. ಆ್ಯಂಡ್ ಈ ಶಾಪ್ದು ಸ್ಪೆಷಾಲಿಟಿ ಏನಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ಮೇಲ್ಗಡೆ ನೀವು ಆಕ್ಚುಲಿ ಪರ್ಲ್ ಸೆಟ್ ಎಲ್ಲ ನೋಡ್ಬೋದು, ಮತ್ತು ಜೆಂಟ್ಸ್ಗೆ ಚೈನ್, ಲಾಂಗ್ ಚೈನ್ ನೋಡ್ಬೋದು. ಕೆಲವರು ಜೆಂಟ್ಸ್ ತುಂಬಾ ಇಷ್ಟಪಡ್ತಾರಲ್ಲ ಗೋಲ್ಡ್ ಎಲ್ಲ, ಅಂಥವ್ರಿಗೆ ಇದು ಸೂಟ್ ಆಗುತ್ತೆ. ಆ್ಯಂಡ್ ಇಲ್ಲೆಲ್ಲ ನೀವು ಮಾಂಗಲ್ಯ ಚೈನ್ ನೋಡ್ಬೋದು, ತುಂಬಾ ವೆರೈಟಿ ಇದೆ. ಲೈಕ್ ಸ್ಟೋನ್ ಇರೋದಿದೆ, ಮತ್ತೆ ದೇವ್ರದ್ದು ಡಿಸೈನ್ ಇರೋದಿದೆ, ಎಲ್ಲ ತುಂಬಾ ವೆರೈಟಿ ಆಫ್ ಡಿಸೈನ್ಸ್ ಇದೆ. ಆ್ಯಂಡ್ ಇಲ್ಲಿ ಸಿಂಪಲ್ ಮಾಂಗಲ್ಯ ಚೈನ್ ಡಿಸೈನ್ಸ್ ಇದೆ. ಆ್ಯಂಡ್ ಇಲ್ಲೆಲ್ಲ ಬ್ರೇಸ್ಲೆಟ್ ಇದೆ, ಇಲ್ಲಿ ಜೆಂಟ್ಸ್ ಇದೆ ಆ್ಯಂಡ್ ಇಲ್ಲಿ ಲೇಡೀಸ್ ಇದೆ, ನೋಡ್ಬೋದು ನೀವು. ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋನ್ಸ್ ಅಲ್ಲಿ ಇದೆ. ಸೊ ಯಾ, ಆಗ್ಲೇ ಹೇಳಿದಾಗೆ ಇವ್ರ ಹತ್ರ ತುಂಬಾ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಏನೇ ತಗೋತೀರಾ ಅಂದ್ರೂ ನಿಮಗೆ ಆರಾಮ್ಸೆ ನೀವು ಬಂದು ಚೂಸ್ ಮಾಡ್ಬೋದು. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಫುಲ್ ಬ್ರೈಡಲ್ ಸೆಟ್. ಸೊ ನೋಡ್ತಾ ಇದ್ರೆ ತಗೋಬೇಕಂತ ಅನಿಸ್ತಿದೆ, ಹಾಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು, ಚೋಕರ್ ಇದೆ, ಮೀಡಿಯಂ ನೆಕ್ಲೆಸ್ ಇದೆ, ಲಾಂಗ್ ಚೈನ್ ಇದೆ ಅಂಡ್ ಸೊಂಟದ ಪಟ್ಟಿ ಇದೆ, ಡಾಬು ಅಂತಾನೂ ಕರೀತಾರೆ. ಸೊ ಎಲ್ಲ ತುಂಬಾ ಚೆನ್ನಾಗಿದೆ. ಪಿಂಕ್ ಸ್ಟೋನ್ ಅಲ್ಲಿ ಇದೆ ಇದು. ಸೊ ಎಲ್ಲ ಡ್ರೆಸ್ಗೂ ಎಲ್ಲ ಸ್ಯಾರಿಗೂ ನಿಮ್ಗೆ ಸೂಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಯಾರಾದ್ರೂ ಬ್ರೈಡ್ಸ್ ಈ ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ನೀವು ಇಲ್ಲಿ ಬಂದು ಶಾಪ್ ಮಾಡಲೇಬೇಕು. ಗೋಲ್ಡ್ ನೋಡ್ತಾ ಇರೋದು ಜುಮ್ಕಾಸು. ಈ ಸೆಕ್ಷನ್ ಅಲ್ಲಿ ನೀವು ನೋಡ್ಬೋದು ಎಷ್ಟು ವೆರೈಟಿ ಇದೆ ಇವ್ರ ಹತ್ರ ಅಂತಂದ್ರೆ ಖಂಡಿತ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಅಂಡ್ ಇಲ್ಲಿ ಚಾಂದ್ಬಾಲಿ ಡಿಸೈನ್ಸ್ ಇದೆ ನಿಮ್ಗೆ, ನಕಾಸ್ ಜ್ಯುವೆಲ್ಸ್ ಅಂತಾರಲ್ಲ ಹಾಗೆ. ಸೊ ಇದು ನಿಮ್ಗೆ ಕಡಿಮೆ ಗ್ರಾಮ್ಸ್ ಬರುತ್ತೆ, ನೋಡೋದಕ್ಕೆ ದೊಡ್ಡದಾಗಿ ಕಾಣಿಸಿದ್ರು ಕಡಿಮೆ ಗ್ರಾಮ್ಸ್ ಬರುತ್ತೆ. ಸೊ ನಿಮ್ಗೆ ಕಾಸ್ಟ್ ಕೂಡ ಕಡಿಮೆ ಬರುತ್ತೆ. ಸೊ ಚಾಂದ್ಬಾಲಿಲೂ ನೀವು ನೋಡ್ಬೋದು ಎಷ್ಟು ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. Different colour of stones, pearl ಇರ್ಬೋದು, ಗ್ರೀನ್ ಇರ್ಬೋದು, ಪಿಂಕ್ ಇರ್ಬೋದು, ಎಲ್ಲ ಇಲ್ಲಿದೆ ನೋಡಿ. ಇಲ್ಲೆಲ್ಲ ನೀವು ನೋಡ್ಬೋದು, ಫುಲ್ ಒಂದು ರೋ ಫುಲ್ ಅದೇ ಚಾಂದ್ಬಾಲಿ ಡಿಸೈನ್ಸ್ ಇದೆ. ನನಗೆ ಸ್ಪೆಷಲಿ ಈ ಚಾಂದ್ಬಾಲಿ ಡಿಸೈನ್ಸ್ ತುಂಬಾ ಇಷ್ಟ ಆಗುತ್ತೆ, because jhumka ಎಲ್ಲ ಸ್ವಲ್ಪ ಓಲ್ಡ್ ಸ್ಟೈಲ್ ಆಯ್ತು. ಸೊ ಚಾಂದ್ಬಾಲಿಲಿ ನಾನು ಎಷ್ಟು ಕಲೆಕ್ಷನ್ಸ್ ನೋಡಿರೋದು ಇವ್ರ ಶಾಪಲ್ಲೇನೆ. ಬ್ರ್ಯಾಂಡೆಡ್ ಶಾಪ್ಸಲ್ಲೂ ಬೇರೆ ಕಡೆ ನೋಡಿದೀನಿ, ಬಟ್ ಅವ್ರ ಹತ್ರ ಇಷ್ಟು ಕಲೆಕ್ಷನ್ಸ್ ಖಂಡಿತ ಇಲ್ಲ. ಅದು ಯಾವ್ದಂತ ನಾನು ನೇಮ್ ತಗೊಳಲ್ಲ, ಬಟ್ ಅವ್ರ ಹತ್ರ ಇಷ್ಟು ಕಲೆಕ್ಷನ್ಸ್ ಇಲ್ಲ. ಸೊ ರೀಸೆಂಟಾಗಿ ನಾವು ಒಂದು ಚಾಂದ್ಬಾಲಿ ಓಲೆನ ನಾವು ಪರ್ಚೇಸ್ ಮಾಡಿದ್ವಿ ಇವರಲ್ಲಿ. ಇಲ್ಲಿ ನೀವು ಇನ್ನೊಂದು ಬ್ರೈಡಲ್ ಸೆಟ್ ನೋಡ್ಬೋದು. ಲಕ್ಷ್ಮಿ ಡಿಸೈನ್ ಇರೋದು ಕುಂದನ್ ಹಾರ ನೋಡ್ಬೋದು, ಚೋಕರ್ ನೋಡ್ಬೋದು. ಆ್ಯಂಡ್ ಇದಕ್ಕೆ ಗ್ರೀನ್ ಬೀಡ್ಸ್ ಇದೆ. ಆ್ಯಂಡ್ ಇದು ಸೊಂಟದ ಪಟ್ಟಿ, ಅದರಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಇದೆ. ಸೊ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ತಗೋಬೋದು. ಎರಡು ಟೈಪ್ ಆಫ್ ಬ್ರೈಡಲ್ ಸೆಟ್ ನಾನು ತೋರಿಸಿದ್ದೀನಿ. ಇಲ್ಲ ನೀವು ಬಂದು ನೀವೇ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೋಬೋದು.
ಇಲ್ಲಿ ನಾನು ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ, ಸೊ that ನಿಮಗೆ ನೀಟಾಗಿ ಕಾಣಿಸ್ಲಿ ಅಂತ. ಇಲ್ಲಿ ಬೀಡ್ಸ್ ಐಟಮ್ ಇದೆ, ಮತ್ತು ಕುಂದನ್ ವರ್ಕ್ ಇರೋ ನೆಕ್ಲೇಸ್, ಲಾಂಗ್ ಚೈನ್ಗಳಿದೆ, ಮತ್ತು ಜರ್ಕೋನಿ ಸ್ಟೈಲಲ್ಲಿರೋದು ಕೂಡ ಇದೆ. ಜರ್ಕೋನಿ ಅಂದರೆ ಇಲ್ಲಿ ಮಿಡಲಲ್ಲಿ ಬಂದಿದೆ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ ಮಿಡಲಲ್ಲಿ, ಅದು ಜರ್ಕೋನಿ ಸ್ಟೋನ್ ನೆಕ್ಲೇಸ್, ಡೈಮಂಡ್ ಥರ ಫಿನಿಶಿಂಗ್ ಬರುತ್ತೆ. ಆ್ಯಂಡ್ ಇದೆಲ್ಲನೂ ಕೂಡ ನಿಮಗೆ ಲೈಟ್ ವೆಯ್ಟ್ ಬರುತ್ತೆ. ಬೀಡ್ಸ್ ಐಟಮ್ ಕೂಡ ನಿಮಗೆ ಲೈಟ್ ವೆಯ್ಟ್ ಬರುತ್ತೆ. ನೋಡೋದಕ್ಕೆ ತುಂಬ ಉದ್ದ ಕಾಣಿಸಿದ್ರು ಕಡಿಮೆ ಗ್ರಾಮ್ಸ್ ಇರುತ್ತೆ. ಈಗ ನಾನು ಒಂದು ತೋರಿಸ್ಬಿಟ್ಟು ಹೇಳ್ತೀನಿ ಎಷ್ಟು ಗ್ರಾಮ್ ಬರುತ್ತೆ ಅಂತ. ಹಾಂ, ಇಲ್ಲಿದೆಯಲ್ಲ, ಇದು 22 ಗ್ರಾಮ್ಸ್ ಅಷ್ಟೇ ಇದು. ಇಷ್ಟು ಉದ್ದ ಬರುತ್ತೆ ಇದು ಚೈನು, ಲಾಂಗ್ ಚೈನು. ಆ್ಯಂಡ್ ಈ ಕಡೆ ಕೂಡ ನೀವು ನೋಡ್ಬೋದು, ಡಿಫ್ರೆಂಟ್ ಕಲರಲ್ಲಿದೆ, ಪಿಂಕಲ್ಲಿದೆ, ಪರ್ಪಲಲ್ಲಿ ಕೂಡ ಇದೆ ಬೀಡ್ಸ್ ಲಾಂಗ್ ಚೈನು. ಆ್ಯಂಡ್ ಅದೇ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಯೂನಿಕ್ ಆಗಿರೋ ಡಾಲರ್ ಡಿಸೈನ್ಸ್ ಎಲ್ಲ ಇದೆ. ಆ್ಯಂಡ್ ಇದು ನಾನಿವಾಗ ತೋರಿಸ್ತೀನಲ್ಲ, ಅದು ನಕಾಸ್ ಜ್ಯುವೆಲ್ರಿ. ಆ್ಯಂಡ್ ಇದು ಕುಂದನ್ ವರ್ಕು. ಈ ನೆಕ್ಲೆಸ್ ಬಂದು ಇದು ಬಂದು ಅರೌಂಡ್ 77 ಗ್ರಾಮ್ ಇತ್ತು ಕುಂದನ್ದು. ಆ್ಯಂಡ್ ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ನನಗೆ ಯುನೀಕ್ ಅನಿಸ್ತು. ಡಾಲರ್ ಡಿಸೈನ್ ಎಲ್ಲ ರಾಧಾಕೃಷ್ಣ ಡಿಸೈನ್ ಇರೋದಿದೆ, ಚೆನ್ನಾಗಿತ್ತು. ಆ್ಯಂಡ್ ಅದು ಜಸ್ಟ್ ಅರೌಂಡ್ 39 ಗ್ರಾಮ್ಸ್ ಏನೋ ಬರುತ್ತೆ ಅನಿಸುತ್ತೆ. ಇಲ್ಲಿ ನಾನು ತೋರಿಸ್ತಿರೋದು ಕುಂದನ್ ವರ್ಕ್ ಅಗೈನ್, ಅದು ಇವಾಗ ಟ್ರೆಂಡಲ್ಲಿದೆ ಆ ಥರ ನೆಕ್ಲೇಸು. ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರೋದು ಕೆಲವು ದೊಡ್ಡದಾಗಿ ಕಾಣಿಸಿದ್ರು ಗ್ರಾಮ್ಸ್ ಕಡಿಮೆ ಬರುತ್ತೆ, because ಅದು ಲೈಟ್ ವೆಯ್ಟಲ್ಲಿರುತ್ತೆ. ಅಂದರೆ ನಕಾಸ್ ಜ್ಯುವೆಲ್ರಿ ಅಂತಾರಲ್ಲ ಹಾಗೆ, ಆಯಿತಾ? ಹ್ಯಾಲೋ ಥರ ಬರುತ್ತೆ ಸ್ವಲ್ಪ ಗೋಲ್ಡ್ ಅದು. ಆ್ಯಂಡ್ ಹಾಂ, ಇಲ್ಲೂ ಕೂಡ ನೀವು ನೋಡ್ಬೋದು, ಒಂದು ಜರ್ಕೋನಿ ನೆಕ್ಲೇಸ್ ಇದೆ ಅಲ್ಲ ಆ ಕಡೆ. ಆ್ಯಂಡ್ ಅಗೈನ್ ಇಲ್ಲಿ ಡಿಫ್ರೆಂಟ್ ಕಾಂಬಿನೇಷನ್ ಇರೋ ಬೀಡ್ಸ್ ಜ್ಯುವೆಲರಿ ಇದೆ ಮಧ್ಯದಲ್ಲಿ. ಅಗೈನ್ ನಕಾಸ್ ಜ್ಯುವೆಲರಿ. ಇದೆಷ್ಟು ಗ್ರಾಮ್ ಮರ್ತೋಯ್ತು ನನಗೆ. ಆ್ಯಂಡ್ ಇಲ್ಲಿ ನೋಡ್ತಿದ್ದೀವಲ್ಲ ನಾವು, ಆ್ಯಕ್ಚುಲಿ ನೋಡಿ ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ, ಕಾಸಿನ ಸರ ಅಂತಾರಲ್ಲ ಆ ಥರ ಇದೆ ಇದು. ಇದು ತುಂಬ ಬ್ರಾಡಾಗಿದೆ. ನಾನು ಇದನ್ನು ತುಂಬ ಗ್ರಾಮ್ಸ್ ಅಂತ ಅಂದ್ಕೊಂಡಿದ್ದೆ ಆ್ಯಕ್ಚುಲಿ, ಬಟ್ ನೋಡಿದ್ರೆ ಇದು 50 ಗ್ರಾಮ್ಸ್ ಅಷ್ಟೇ ಇದು. ಯಾಕಂದರೆ ಲೈಟ್ ವೆಯ್ಟ್ ಇದೆಯಲ್ಲ, ಅದಕ್ಕೆ 50 ಗ್ರಾಮ್ಸು. ಸೊ ನಿಮಗೆ ರೀಸನಬಲ್ ಆಗಿ ಸಿಗುತ್ತೆ. ಇಲ್ಲಿ ನಾನು ಪುನಃ ಇಯರಿಂಗ್ಸ್ನ ನಿಮಗೆ ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ. ಸೊ ನೀವು ಫಸ್ಟ್ ರೋ ಅಲ್ಲಿ ನೋಡ್ಬೋದು, most of them are studs, stud earrings ಇದೆ. ಎಷ್ಟು ಫುಲ್ ಕಲೆಕ್ಷನ್ಸ್ ಇದೆ ನೋಡ್ಬೋದು. ಆ್ಯಂಡ್ ಸೆಕೆಂಡ್ ರೋ ಅಲ್ಲಿ ಬಂದು ಜುಮ್ಕಾಸ್ ಇದೆ. ನೋಡಿ, ನೀಟಾಗಿ ನೋಡಿ. ಇಲ್ಲಿ ನೀವೇನು ಮಾಡಬೇಕಂದ್ರೆ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಇದರಲ್ಲಿ ಓಲೆ ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ನಂಗೆ ತಿಳಿಸಿ, ಓಕೆ? ಮತ್ತು ನಿಮಗೆ ಓಲೆ ಪ್ರೈಸ್ ಏನಾದರೂ ಬೇಕಂದರೆ ಅದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕೇಳಿ. ನಾನು ಖಂಡಿತ ಅವರನ್ನು ಕೇಳಿ ನಿಮಗೆ ಪ್ರೈಸ್ನ ತಿಳಿಸ್ತೀನಿ. ಇಲ್ಲಿ ನೋಡಿ, ಡಿಫ್ರೆಂಟ್ ಆಗಿರೋ ಇಯರಿಂಗ್ಸ್ ಇದೆ. ಆ್ಯಂಡ್ ಅದೆರಡು ಆದಮೇಲೆ ಈ ಕಡೆ ಫುಲ್ ನಕಾಸ್ ಜ್ಯುವೆಲ್ರಿ ಇದಿದೆ, ಏನೋ ಚಾಂದ್ಬಾಲಿ ಇಯರಿಂಗ್ಸ್ ಅಂತಾರಲ್ಲ ಅದು. ಇದು ನನ್ನ ಫೇವ್ರೆಟ್ ಆ್ಯಕ್ಚುಲಿ, because ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದನ್ನು ಕೂಡ ಕ್ಲಿಯರಾಗಿ ನೋಡ್ಬೋದು ನೀವು. ನಾನಿವಾಗ ಓಪನ್ ಮಾಡ್ತಾ ಇದ್ದೀನಿ ಆ ಗ್ಲಾಸ್ನ.
ಸೊ ನಿಮಗೆ ಯಾವ್ದು ಇಷ್ಟ ಆಯಿತು ಗೈಸ್? ಲೈಕ್ ನಿಮಗೆ ಅಂದರೆ ಸ್ಟಡ್ಸ್ ಇಷ್ಟನಾ, ಜುಮ್ಕಾಸ್ ಇಷ್ಟನಾ, ಚಾಂದ್ಬಾಲಿ ಇಷ್ಟನಾ? ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ನನಗನ್ಸುತ್ತೆ ಇವಾಗಷ್ಟು ಜುಮ್ಕಾಸ್ ಟ್ರೆಂಡಲ್ಲಿ ಇಲ್ಲ ಅಂತ. ಓಕೆ, ನಿಮಗೇನು ಅನಿಸುತ್ತೆ? ನೋಡಿ, ಇದೆಲ್ಲ ಸ್ಮಾಲ್ ಇಯರಿಂಗ್ಸು, ತುಂಬ ಚಿಕ್ಕದು ಮತ್ತು ಕಡಿಮೆ ಗ್ರಾಮ್ಸ್ ಇತ್ತು. ಆ್ಯಂಡ್ ಇಲ್ಲ ಅಂತ ತೋರಿಸ್ತಿದ್ದೀನಲ್ಲ, ಇದು ಕೊಲ್ಕಿ ಸ್ಟೋನ್ ಅಂತ ಹೇಳಿದ್ರು. ಇದು ಏನೋ ನನಗೆ ಓಕೆ ಓಕೆ ಅನ್ನಿಸ್ತು, ಬಟ್ ಇದು ತುಂಬ ಟ್ರೆಂಡಲ್ಲಿದೆ ಅಂತ ಇದು ಕೊಲ್ಕಿ ಸ್ಟೋನ್ ಇಯರಿಂಗ್ಸು. ನಿಮಗೆ ಇಷ್ಟ ಆಯಿತಾ ಇದು? ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಈಗ ನೋಡಿ, ನನ್ನ ಫೇವ್ರೇಟ್ ಸೆಕ್ಷನ್ ಬಂತು, ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಜಾಸ್ತಿ ಅಂತ ಖಂಡಿತ ಅಂದ್ಕೊಬೇಡಿ, ಅದು ದೊಡ್ಡದಾಗಿ ಕಾಣಿಸಿದ್ರು ನಿಮ್ಗೆ ಯಾವ್ದು ದೊಡ್ಡದಾಗಿ ಕಾಣಿಸಿದೆಯೋ ಅಲ್ಲಿ ಅದೆಲ್ಲ 12, 13, 15 ಗ್ರಾಮ್ಸ್ ಆ ರೇಂಜಲ್ಲೇ ಬರುತ್ತೆ. ನನ್ನ ತಂಗಿ ಕೂಡ ತೊಗೊಂಡಿದ್ದು ಅರೌಂಡ್ 13 ಗ್ರಾಮ್ಸ್ ಇತ್ತು. ಅದು ಕೂಡ ದೊಡ್ಡದಾಗಿ ತುಂಬ ಬ್ರಾಡ್ ಆಗಿತ್ತು. ಅದು ನೋಡಿದ್ರೆ 13 ಅನ್ಸಲ್ಲ, ಜಾಸ್ತಿ ಅನ್ನಿಸ್ತಾ ಇತ್ತು. ಓಕೆನಾ? ಸೊ ನೋಡಿ, ಯಾವ್ದು ಇಷ್ಟ ಆಯಿತು? ಕುಂದಂದು ಇಷ್ಟ ಆಯಿತಾ? ಏನು ಇಷ್ಟ ಆಯಿತು ಹೇಳಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ನಿಮ್ಮ ಮನೇಲಾಗಿರ್ಬೋದು ಅಥವಾ ಫ್ರೆಂಡ್ಸ್ ಅವ್ರ ರಿಲೇಟಿವ್ಸ್ ಯಾರಾದರೂ ಜ್ಯುವೆಲರಿನ ತೊಗೋಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರಿಗೆ ಖಂಡಿತ ಈ ವಿಡಿಯೋ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ.
ಈಗ ನೀವು ನೋಡ್ತಾ ಇರೋದು ಮೆನ್ಸ್ ಡಾಲರ್ಸ್ ಕಲೆಕ್ಷನ್. ದೊಡ್ಡ ಡಾಲರ್ಸಿಂದ ಹಿಡಿದು ಡಿಫ್ರೆಂಟ್ ಸಿಂಬಲ್ಸು, ಮೀನಿಂದಾಗಿರ್ಬೋದು ಮತ್ತು ದೇವ್ರ ಸಿಂಬಲ್ ಆಗಿರ್ಬೋದು ಅಥವಾ ಇನಿಷಿಯಲ್ಸ್ ಎಲ್ಲದರಲ್ಲೂ ಇದೆ. ಹುಡುಗಿರಿಗೆ ಸ್ಟೋನ್ ಡಾಲರು, ಜರ್ಕೋನಿ ಸ್ಟೋನ್ದು ಸಿಂಪಲ್ ಆಗಿರೋದು ಮತ್ತು ಇನಿಷಿಯಲ್ಸ್ದು ಕೂಡ ಇದೆ, ದೇವ್ರ ಸಿಂಬಲ್ ಕೂಡ ಇದೆ ಬೇಕಾದರೆ. ಈ ಕಡೆ ನೀವು ನೋಡಿದ್ರೆ ಇಲ್ಲಿ ಬ್ಯಾಂಗಲ್ಸ್ ಇದೆ. ಬ್ಯಾಂಗಲ್ಸ್ ಚಿಕ್ಕ ಬ್ಯಾಂಗಲ್ಸಿಂದ ಹಿಡಿದು ಸ್ಟೋನ್ ಬ್ಯಾಂಗಲ್ಸು ಡಿಫ್ರೆಂಟ್ ಕಲರ್ಸ್ದು ಮತ್ತು ದೊಡ್ಡ ದೊಡ್ಡ ಬ್ಯಾಂಗಲ್ಸು, ಬ್ರೇಸ್ಲೆಟ್ಟು ಎಲ್ಲ ಸಖತ್ತಾಗಿದೆ, ಖಡ್ಗ ಎಲ್ಲ. ಸೊ ಇಲ್ಲಿ ನಾನು ನಿಮ್ಗೆ ತೋರಿಸಿರೋದು ಸ್ವಲ್ಪ ಅಷ್ಟೇ, ಬಟ್ ಇವ್ರ ಹತ್ರ ಇನ್ನೂ ತುಂಬ ಕಲೆಕ್ಷನ್ ಇದೆ. ನೀವು ಅವ್ರ ಅಂಗಡಿಗೆ ಹೋದ್ರೆ ನೀಟಾಗಿ ನೋಡ್ಬೋದು.
ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಕಡಿಮೆ ಗ್ರಾಮ್ಸಲ್ಲಿರೋ ಸ್ಮಾಲ್ ಜುಮ್ಕಾಸ್ ಮತ್ತು ಸ್ಮಾಲ್ ಸ್ಟಡ್ ಇಯರಿಂಗ್ಸು. ಇಲ್ಲಿ ನೀವು ನೋಡ್ಬೋದು ಜರ್ಕೋನಿ ಸ್ಟೈಲ್ ಇಯರಿಂಗ್ಸು. ಇದು ಡೈಮಂಡ್ ಫಿನಿಶಿಂಗಲ್ಲಿ ಬರುತ್ತೆ. ಸೊ ಡೈಲಿ ಯೂಸ್ಗೆ ಸಖತ್ತಾಗಿ ಕಾಣಿಸುತ್ತೆ ನಿಮಗೆ. ಆ್ಯಂಡ್ ಗೈಸ್, ನೀವು ಇವ್ರ ಅಂಗಡಿನ ಮೈಸೂರಲ್ಲಿ ವಿಸಿಟ್ ಮಾಡೋಕ್ಕಾಗಿಲ್ಲ ಅಂತಂದರೆ ಅವ್ರದ್ದು ಆನ್ಲೈನ್ ಸೈಟ್ ಕೂಡ ಇದೆ, ಅಲ್ಲಿನೇ ನೀವು ಡೈರೆಕ್ಟಾಗಿ ಶಾಪ್ ಮಾಡ್ಬೋದು. ನಿಮಗೆ ಲಿಂಕ್ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ಖಂಡಿತ ಅವ್ರ ಲಿಂಕ್ ಕಳಿಸ್ತೀನಿ. ಆ್ಯಂಡ್ ಗೈಸ್, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.
ಇಲ್ಲಿ ನೀವು ನೋಡ್ತಿರೋ ಹಾರ ಬಂದು 42 ಗ್ರಾಮ್ಸ್ ಅರೌಂಡ್ ಇದೆ. ನಾನು ಕೆಲವೊಂದನ್ನು ತೋರಿಸಿ ಅಂತ ಹೇಳಿದೆ, ನಿಮಗೆ ಕ್ಲಿಯರಾಗಿ ಕಾಣಿಸ್ಲಿ ಅಂತ. ಆ್ಯಂಡ್ ಸೆಕೆಂಡ್ ಹಾರ ನೋಡಿ ಎಷ್ಟು ಬ್ರಾಡ್ ಆಗಿದೆ, ಒಳ್ಳೆ ತಿಕ್ಕಾಗಿರೋ ಥರ ಕಾಣುತ್ತೆ. ಎಷ್ಟು ಗ್ರಾಮ್ಸ್ ಇರ್ಬೋದು ಇದು ಅಂತ ಗೆಸ್ ಮಾಡಿ ಕಮೆಂಟ್ ಸೆಕ್ಷನ್ ಹೇಳಿ. ನೋಡಿದ ತಕ್ಷಣ ನಿಮ್ಗೆ ಎಷ್ಟು ಗ್ರಾಮ್ಸ್ ಇದೆ ಅನಿಸ್ತು ಅಂತ. ಆ್ಯಕ್ಚುಲಿ ನಾನಾದರೂ ಗ್ರಾಮ್ಸ್ ಕೇಳಿ ನಾನು ಸರ್ಪ್ರೈಸ್ ಆದೆ, ಅದು 50 ಗ್ರಾಮ್ಸ್ ಅಷ್ಟೇ ಇತ್ತು. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಚಿಕ್ಕ ನೆಕ್ಲೇಸ್ಗಳು ಮತ್ತು ಚೋಕರ್ ಟೈಪ್ ನೆಕ್ಲೇಸ್ಗಳೆಲ್ಲ. ಕೆಳಗಡೆ ನೆಕ್ಲೇಸ್ ಬಂದು ಅರೌಂಡ್ 28 ಗ್ರಾಮ್ಸ್ ಇತ್ತು, ಮೇಲ್ಗಡೆ ಬಂದು 32 ಗ್ರಾಮ್ಸು. ಸೊ ನೋಡ್ಬೋದು, ನಾನು ಪುನಃ ಈ ಹಾರನ ನೋಡ್ತಾ ಇದ್ದೀನಿ, ನನಗಂತೂ ತುಂಬ ಇಷ್ಟ ಆಯಿತು. ಸ್ಪೆಷಲಿ ಸಿಲ್ಕ್ ಸ್ಯಾರಿಗೆ ಎಲ್ಲ ಸಖತ್ ಒಳ್ಳೆ ಲುಕ್ ಕಾಣುತ್ತೆ, ಗ್ರ್ಯಾಂಡ್ ಲುಕ್ ಕಾಣುತ್ತೆ. ಅದು ಹಾಕೊಂಡ್ರೆ ನೀವು ಬೇರೆ ಸರಗಳನ್ನ ಅಥವಾ ಬೇರೆ ನೆಕ್ಲೇಸ್ಗಳನ್ನ ಹಾಕೊಳ್ಳೋದೇ ಬೇಡ, ಅದೊಂದೇ ಅಷ್ಟು ಲುಕ್ ಕೊಡುತ್ತೆ.
ಸೊ ಆಗಲೇ ಹೇಳ್ದಾಗೆ ಇವ್ರ ಹತ್ರ ತುಂಬ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಸ್ಪೆಷಲಿ ನಕಾಸ್ ಜ್ಯುವೆಲರಿ ಮತ್ತು ಚಾಂದ್ಬಾಲಿ ಅದರಲ್ಲೆಲ್ಲ ತುಂಬ ಚೆನ್ನಾಗಿ ಕಲೆಕ್ಷನ್ಸ್ ಇದೆ. ಸೊ ಖಂಡಿತ ಈ ಶಾಪ್ನ ವಿಸಿಟ್ ಮಾಡಿ. ನಾನು ಎಲ್ಲ ಡೀಟೇಲ್ಸ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅವ್ರ ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಹಾಕಿರ್ತೀನಿ.
ನಿಮಗೆ ಏನೇ ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಖಂಡಿತ ಹೇಳ್ತೀನಿ. ಸೊ ಆಗಲೇ ಹೇಳ್ದಾಗೆ ಅಂಕಲ್ ಆಗಿರ್ಬೋದು, ಓನರ್ ಅಂಕಲ್ ಆಗಿರ್ಬೋದು, ಅಥವಾ ಅವ್ರ ಮಗಳಾಗಿರ್ಬೋದು, ಎಲ್ಲರೂ ವೆರಿ ಫ್ರೆಂಡ್ಲಿ ಇದ್ದಾರೆ. ಸೊ ನಿಮಗೆ ಖುಷಿ ಆಗುತ್ತೆ ಖಂಡಿತ ಇಲ್ಲಿ ಬಂದರೆ. ಆ್ಯಂಡ್ ಇಲ್ಲಿ ಬಂದರೆ ಖಂಡಿತ ಒಂದಾದರೂ ಸೆಲೆಕ್ಟ್ ಮಾಡ್ಕೊಂಡು ಹೋಗೇ ಹೋಗ್ತೀರಾ. ಸೊ ಸ್ಪೆಷಲಿ ಬ್ರೈಡ್ಸ್ ಯಾರಾದರೂ ಇದ್ದರೆ ಅಥವಾ ಯಾರಾದರೂ ಇವಾಗ ಗೋಲ್ಡ್ ತೊಗೋಬೇಕು ಅಂತ ನೋಡ್ತಿದ್ರೆ ಖಂಡಿತ ಈ ಶಾಪ್ನ ಮೈಸೂರಲ್ಲಿ ವಿಸಿಟ್ ಮಾಡಿ.